ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my channel. ಇದು ಶನಿವಾರದ ಮಾರ್ನಿಂಗ್ ವ್ಲಾಗ್. ಶನಿವಾರ ಬೆಳಿಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಕ್ಕಳಿಗೆಲ್ಲ ಸ್ಕೂಲ್ ರಜೆ ಇರೋದ್ರಿಂದ ಟಿಫನ್ಗೆ ಅಂತ ಹೇಳಿ ಏನೂ ಮಾಡಲಿಲ್ಲ. ಒಂದೇ ಸಲ ಮುದ್ದೆ ಸಾಂಬಾರು ಮಾಡಿಕೊಂಡ್ರೆ ಹಸ್ಬೆಂಡ್ ಲಂಚ್ ಬಾಕ್ಸ್ಗೂ ಆಗುತ್ತಲ್ಲ ಅಂತ ಹೇಳಿ ಬೆಳಿಗ್ಗೆನೇ ಮುದ್ದೆ ಮತ್ತು ಸಾಂಬಾರು ಮಾಡ್ಕೊಳ್ತಾ ಇದ್ದೀನಿ. ಅವರೆಕಾಯಿ ಸೀಸನ್ ಆಗಿರೋದ್ರಿಂದ ಅವರೆಕಾಯಿ ಮುಗಿಯೋ ತನಕನೂ ಅವರೆಕಾಳನ್ನ ಯೂಸ್ ಮಾಡಿಕೊಂಡೆ ಸಾಂಬಾರು ಮಾಡೋದು. ಅವರೆಕಾಯಿ ಸೀಸನ್ನು ಅಂತ ಅಲ್ಲ, ತೊಗರಿ ಕಾಳಿದ್ದಾಗ ತೊಗರಿ ಕಾಳು, ಅವರೆಕಾಯಿ ಬಂದಾಗ ಅವರೆಕಾಯಿ, ತರ್ಗುಣಿ ಕಾಳಿದ್ದಾಗ ತರ್ಗುಣಿ ಕಾಳು, ಆಯಾ ಸೀಸನಲ್ಲಿ ಆಯಾ ಕಾಳುಗಳನ್ನ ಬಳಸ್ಕೊಂಡು ಹೆಚ್ಚಾಗಿ ಸಾಂಬಾರನ್ನ ಮತ್ತು ರೆಸಿಪೀಸ್ಗಳನ್ನ ಮಾಡ್ಕೊಳ್ತೀನಿ. ಯಾಕಂತ ಹೇಳಿದರೆ ನಾವೇ ಬೆಳೆಯೋದ್ರಿಂದ. ಅವರೆಕಾಳು ಮತ್ತು ಹುಳ್ಳಿಕಾಯಿನ ಬಳಸ್ಕೊಂಡು ಉಪ್ಸಾರು ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಉಪ್ಸಾರನ್ನ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಮೊದಲಿಗೆ ಅವರೆಕಾಳು ಮತ್ತು ಹುಳ್ಳಿಕಾಯಿನ ಹಾಕಿ ಉಪ್ಪಾಕಿ ಕೂಗಿಸ್ಕೊಳ್ತೀನಿ. ಅದು ಕೂಗುವ ಅಷ್ಟರಲ್ಲಿ ಉಪ್ಸಾರು ಖಾರಕ್ಕೆ ಅಂತೇಳಿ ಒಂದೈದು ಒಣಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿಲೆಲ್ಲ ಅಂದರೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ರೂ ಸಹ ಟೇಸ್ಟು ಇನ್ನೂ ಚೆನ್ನಾಗಿರುತ್ತೆ. ಆದರೆ ಹಸಿಮೆಣ್ಸಿನ್ಕಾಯಿ ಗ್ಯಾಸ್ಟ್ರಿಕ್ಕು ಅಂತ ಹೇಳಿ ಒಣಮೆಣ್ಸಿನ್ಕಾಯಿನೇ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಜೀರಿಗೆ, ಮೆಣಸು, ಉಪ್ಪು, ಬೆಳ್ಳುಳ್ಳಿ, ಒಂದು ಸ್ವಲ್ಪ ಹುಣಸೆಹಣ್ಣು ಇಷ್ಟನ್ನು ರುಬ್ಬಿ ನಂತರ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಇನ್ನೊಂದು ಸಲ ರುಬ್ಕೊಂಡು ಒಂದು ಸ್ವಲ್ಪ ಖಾರನ ಎತ್ತಿಟ್ಕೊಂಡು ಇನ್ನೊಂದು ಸ್ವಲ್ಪ ಖಾರನ ಸಾಂಬಾರು ಒಳಗಡೆನೇ ಹಾಕ್ಕೊಳ್ತೀನಿ. ನಂತರ ಅದನ್ನು ಬಸ್ಕೊಂಡು ಕಾಳನ್ನ ಹುರಿಯೋದಕ್ಕೆ ಅಂತ ಹೇಳಿ ಎಣ್ಣೆ ಹಾಕಿ ಈರುಳ್ಳಿ, ಒಂದು ಒಣಮೆಣ್ಸಿನ್ಕಾಯಿ ಕಾಳನ್ನ ಸೇರಿಸಿ, ಜೊತೆಗೆ ಒಂದು ಸ್ಪೂನ್ನಷ್ಟು ಸಾಂಬಾರು ಪೌಡರು ಮತ್ತು ತೆಂಗಿನ ತುರಿ ಹಾಕಿ ಕಾಳನ್ನ ಹುರ್ಕೊಂಡ್ರೆ ಸಾಂಬಾರು ರೆಡಿ ಆಯಿತು. ನಂತರ ಮುದ್ದೆನೂ ಸಹ ಮಾಡಿಕೊಂಡು ಹಸ್ಬೆಂಡ್ ಲಂಚ್ ಬಾಕ್ಸ್ನ ರೆಡಿ ಮಾಡಿ ಅವ್ರ ಆಫೀಸ್ಗೆಲ್ಲ ಹೋದ್ಮೇಲೆ ಮತ್ತೆ ನಂದು ಸ್ವಲ್ಪ ಹಸುಗಳ ಕೆಲಸ ಎಲ್ಲ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ನಾನು ತಿಂಡಿ ತಿಂದು ಮನೇಲಿ ಸ್ವಲ್ಪ ಈ ಕುಕ್ಕರ್ಗಳದ್ದೆಲ್ಲ ಬಾಕ್ಸ್ ಹಾಗೆ ಇತ್ತು, ಇದನ್ನು ಯೂಸ್ ಮಾಡಿಕೊಂಡು ಸ್ಟೋರೇಜ್ ಬಾಕ್ಸ್ಗಳ ಥರ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಬೆಡ್ಶೀಟ್ಗಳೆಲ್ಲ ಸ್ವಲ್ಪ ಜಾಸ್ತಿನೇ ಇತ್ತು, ಬಾಕ್ಸ್ ದಿವಾನದಲ್ಲಿಟ್ಟಿದೆ, ಅದರೊಳಗಡೆ ಇಡೋಕ್ಕಾಗ್ತಿರಲಿಲ್ಲ. ಅದಕ್ಕೆ ಸ್ವಲ್ಪ ಎಕ್ಸ್ಟ್ರಾ ಇರೋದನ್ನೆಲ್ಲ ಈ ಥರ ರ್ಯಾಕ್ನ ಮಾಡಿ ಅದರೊಳಗಿಟ್ಟು ರೂಮ್ದು ಸಜ್ಜೆಗಳು ಬರುತ್ತಲ್ಲ ಅದ್ರ ಮೇಲೆ ಇಡೋಣ ಅಂತ ಹೇಳಿ ಈ ಥರ ರ್ಯಾಕ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಆನ್ಲೈನಲ್ಲಿ ದುಡ್ಡು ಕೊಟ್ಟು ತಗೊಳ್ಳೋದಕ್ಕಿಂತ ಈ ಥರ ಬಾಕ್ಸ್ಗಳಿದ್ರೆ ಆರಾಮಾಗಿ ನಾವೇ ಮಾಡ್ಕೋಬೋದು. ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಷ್ಟೇ, ಅದನ್ನು ಬಿಟ್ಟರೆ ದುಡ್ಡನ್ನೂ ಸಹ ಸೇವ್ ಮಾಡ್ಕೋಬಹುದು. ನಾನು ಈ ಬಾಕ್ಸ್ನ ರೆಡಿ ಮಾಡ್ತಾಯಿದ್ರೆ ನನ್ನ ಮಗ ಪಕ್ಕದಲ್ಲಿ ಸ್ವಲ್ಪ ತರಲೆ ಕೆಲಸ ಮಾಡ್ತಿದ್ದ. ಸೇಮ್ ಸೈಜ್ದು ಎರಡು ಬಾಕ್ಸ್ನ ಕಟ್ ಮಾಡಿಕೊಂಡು ಅದು ಎರಡನ್ನೂ ಜಾಯಿಂಟ್ ಮಾಡಿ ಈ ಥರ ಸೆಲ್ಲೋ ಟೇಪ್ ಹಾಕಿ ಅಂಟಿಸ್ತಾ ಇದ್ದೀನಿ. ಜಾಯಿಂಟ್ ಬರುತ್ತಲ್ಲ ಎರಡುದು, ಅಲ್ಲಿ ಮಾತ್ರ ಅಂಟಿಸ್ಕೊಳ್ತಾ ಇದ್ದೀನಿ, ಬೇರೆ ಕಡೆ ಎಲ್ಲ ಅಂಟಿಸೋ ಅವಶ್ಯಕತೆ ಇರಲಿಲ್ಲ. ನಮ್ಮ ಮನೆಯಲ್ಲಿ ಯಾವುದೇ ರೀತಿಯಾದಂತಹ ಕಬೋರ್ಡು, ಕ್ಯಾಬಿನೆಟ್ಟು ಈ ಥರದ್ದೆಲ್ಲ ಇಲ್ಲ. ಹಾಗಾಗಿ ರೂಮೊಂದು ಸಜ್ಜೆ ಬರುತ್ತಲ್ಲ, ಅಲ್ಲೆಲ್ಲ ಎಕ್ಸ್ಟ್ರಾ ಐಟಮ್ಸ್ನೆಲ್ಲ, ಅಂದರೆ ರೇರಾಗಿ ಯೂಸ್ ಮಾಡೋ ಅಂಥವಾಗಿರ್ಬೋದು, ಅಂಥವನ್ನೆಲ್ಲ ಅಲ್ಲೇ ಸ್ಟೋರ್ ಮಾಡಿ ಇಟ್ಕೊತೀನಿ. ಮೀಶೋದಲ್ಲಿ ಒಂದು ವಾಲ್ಪೇಪರ್ನ ತೊಗೊಂಡಿದ್ದೆ, ಅದನ್ನು ಇದಕ್ಕೆ ಅಂಟಿಸ್ಕೊಳ್ತಾ ಇದ್ದೀನಿ. ಈ ಆನ್ಲೈನ್ನಲ್ಲಿ ಈ ಥರ ಬಾಕ್ಸ್ಗಳನ್ನೆಲ್ಲ, ಅಂದರೆ ಸ್ಟೋರೇಜ್ ಬಾಕ್ಸು, ಈ ರ್ಯಾಕ್ಗಳನ್ನೆಲ್ಲ ಆರ್ಡರ್ ಮಾಡಿ ತೊಗೊಂಡ್ರೆ ಕೆಲವೊಂದು ಸಲ ನಾವು ಅಂದ್ಕೊಂಡಿರೋ ಹಾಗೆ ಸೈಜ್ ಇರೋದಿಲ್ಲ, ತುಂಬಾ ಚಿಕ್ಕದಾಗಿರುತ್ತೆ. ಆಲ್ಮೋಸ್ಟ್ ಎಲ್ಲ ಚಿಕ್ಕ ಸೈಜಲ್ಲೇ ಬರೋದು, ನಾವು ಅಂದ್ಕೊಂಡಿರುವಷ್ಟೆಲ್ಲ ಇರೋದಿಲ್ಲ. ನಾವು ಅದರಲ್ಲಿ ಇರೋ ಪಿಕ್ಚರ್ನ ನೋಡಿ ದೊಡ್ಡದಾಗಿರುತ್ತೇನಂತ ಆರ್ಡರ್ ಮಾಡ್ತೀವಿ, ಆದರೆ ಅದು ಚಿಕ್ಕದಾಗಿ ಬಂದಿರುತ್ತೆ. ಅದ್ರ ಬದಲು ನಾವೇ ಈ ಥರ ಬಾಕ್ಸ್ಗಳನ್ನೆಲ್ಲ ಯೂಸ್ ಮಾಡಿಕೊಂಡು ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ನಮಗೆ ಎಷ್ಟು ಅಳತೆಯಲ್ಲಿ ಬೇಕೋ ಅಷ್ಟೇ ಅಳತೆಯಲ್ಲಿ ಆರಾಮಾಗಿ ಮಾಡಿಕೊಂಡು ವಸ್ತುಗಳನ್ನ ಸ್ಟೋರ್ ಮಾಡಿ ಇಟ್ಕೋಬೋದು. ನಾವು ಈ ಥರನ್ನೆಲ್ಲ ಪರ್ಚೇಸ್ ಮಾಡೋದಕ್ಕೋದ್ರೆ ಸುಮ್ಮನೆ ದುಡ್ಡೆಲ್ಲ ವೇಸ್ಟ್ ಮಾಡ್ತೀವಿ. ಅದೇ ದುಡ್ಡನ್ನು ಯಾವುದಾದ್ರೂ ಬೆಲೆ ಬಾಳ್ತಕ್ಕಂಥ ವಸ್ತುಗಳ ಮೇಲೆ ಹಾಕಿದ್ರೆ ಅದೊಂಥರ ನೆನಪಲ್ಲೂ ಸಹ ಇರುತ್ತೆ, ಸೇವ್ ಮಾಡಿ ತಗೊಂಡಿದ್ದು ಅಂತ ಹೇಳಿ. ಹಾಗಾಗಿ ಈ ಥರದಕ್ಕೆಲ್ಲ ನಾನೇನು ಜಾಸ್ತಿ ದುಡ್ಡೆಲ್ಲ ಇನ್ವೆಸ್ಟ್ ಮಾಡೋದಕ್ಕೆ ಹೋಗಲ್ಲ. ಏನಾದರೂ ಅವಶ್ಯಕತೆ ಇದೆ ತುಂಬ ಅಂತ ಹೇಳಿದರೆ ಅದನ್ನು ಮಾತ್ರ ತೊಗೊಳ್ತೀನಿ ಅಷ್ಟೇ. ಈಗ ರ್ಯಾಕ್ ರೆಡಿಯಾಗಿದೆ. ಬೆಡ್ಶೀಟ್ಗಳನ್ನೆಲ್ಲ ಎತ್ತಿಟ್ಕೋತಾ ಇದ್ದೀನಿ. ಇವನ್ನೇನು ಜಾಸ್ತಿ ಯೂಸ್ ಮಾಡಲ್ಲ, ನೆಂಟರು ಬಂದಾಗ ಮಾತ್ರ ಯೂಸ್ ಮಾಡ್ಕೊಳ್ತೀನಿ. ಹಾಗಾಗಿ ಇವನ್ನೆಲ್ಲ ಮೇಲೆ ಎತ್ತಿಟ್ಕೋತಾ ಇದ್ದೀನಿ. ಈ ರ್ಯಾಕಲ್ಲಿ ಸುಮಾರು 14ರಿಂದ 15 ಬೆಡ್ಶೀಟ್ಗಳನ್ನ ಇಡ್ತಾಯಿದ್ದೀನಿ. ಅದೇ ನಾವು ದುಡ್ಡು ಕೊಟ್ಟು ಆನ್ಲೈನಲ್ಲಿ ತೊಗೊಂಡಿದ್ದಿದ್ರೆ ಸುಮಾರು ಒಂದು 5ರಿಂದ 6 ಇಡ್ಬೋದಾಗಿತ್ತು ಅಷ್ಟೇ. ಅದಕ್ಕೆ ಈ ಥರ ನಾವೇ ಮನೇಲೇ ಮಾಡ್ಕೊಳ್ಳೋದ್ರಿಂದ ತುಂಬಾ ಯೂಸ್ ಆಗುತ್ತೆ. ಎಲ್ಲನೂ ಜೋಡಿಸ್ಕೊಂಡಾದ್ಮೇಲೆ ಸಜ್ಜೆ ಮೇಲೆ ನೋಡಿ ಈ ಥರ ಜೋಡಿಸ್ಕೊಂಡಿದ್ದೀನಿ. ಹೇಗೆ ಕಾಣಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ನನ್ನ ವ್ಲಾಗ್ ಇದಾಗಿತ್ತು. ಈ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನನಗೆ ಸ್ವಲ್ಪ ಕೆಮ್ಮಿತ್ತು, ಹಾಗಾಗಿ ಗಂಟಲು ಕಟ್ಟಿದಂತಾಗಿದೆ. ನನ್ನ ವಾಯ್ಸಲ್ಲಿ ವೇರಿಯೇಷನ್ ಕೂಡ ಆಗಿದೆ. ಪ್ಲೀಸ್ ಸಪೋರ್ಟ್ ಮಾಡಿ, ನನ್ನ ವೀಡಿಯೋಸ್ನ ನೋಡಿ. Thank you for watching.